Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡಿಂಗ್, ಹಾಗೆ ಸ್ವಲ್ಪ ಕೆಲಸಗಳೆಲ್ಲ ಇದ್ವು, ಅದೆಲ್ಲ ಮಾಡಿ ಮುಗಿಸ್ಕೊಂಡ್ವಿ. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗು ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವೀಡಿಯೋನ ವ್ಯೂ ಮಾಡ್ಬೋದು. ಓಕೆ ಗೈಸ್, ಇವತ್ತು ಕೂಡ ಅಮ್ಮ ಬೇಗನೆ ಕೆಲಸಕ್ಕೆ ಹೊರಟಿದ್ದಾರೆ. ನಾನು ಆ್ಯಕ್ಚುಲಿ ನಿನ್ನೆ ಸೌದೆ ತೆಗಿಬಾರ್ದಿತ್ತು, ಅಮ್ಮನೂ ಬೇಡ ಅಂದರು, ಪ್ರಮೋದವರು ಬೇಡ ಅಂದರು. ಆದರೆ ಕೈ ನೋವು ಕಮ್ಮಿ ಇತ್ತಲ್ಲ, ಕಮ್ಮಿ ಆಗುತ್ತೆ ಅಂತ ಸೌದೆ ಎಲ್ಲ ಎತ್ತಿಟ್ಬಿಟ್ಟೆ. ಇವಾಗ ನನಗೆ ಕೈ ತುಂಬ ಅಂದರೆ ತುಂಬ ನೋವಾಗ್ತಿದೆ. ಪ್ರಮೋದವ್ರಿಗೆ ಹೇಳ್ತಾರೆ, ಬೈತಾ ಇದ್ದಾರೆ. ಇವಾಗ ಕಮ್ಮಿ ಆಗ್ತಾ ಇರ್ಬೇಕಾದ್ರೆ ಮಾಡಬಾರ್ದಿತ್ತು, ನಂಗೆ ಗೊತ್ತು ಆಗುತ್ತೇನೋ ಅಂತ ಡೌಟಲ್ಲಿತ್ತು, ಬಟ್ ಇನ್ನೂ ನೋವ್ತಾ ಉಂಟು. ನೋಡಿಲ್ಲೆಲ್ಲ ಒಂಥರ ನರ್ವ್ಸ್ ಎಲ್ಲ ಹಿಂಗೆ ದೊಡ್ಡ ದೊಡ್ಡದಾದಂಗೆಲ್ಲ ಆಗಿಬಿಟ್ಟಿದೆ. ಅದಕ್ಕೆ ಇವತ್ತು ಜಾಸ್ತಿ ಎಫರ್ಟ್ ಕೊಟ್ಟು ಯಾವ ಕೆಲಸನೂ ಮಾಡಲ್ಲ. ನಾರ್ಮಲ್ ಏನು ಕೆಲಸ ಇದೆ ನಂದು ಅದು ಮಾತ್ರ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇವಾಗ ನಾನು ಎದ್ದ ತಕ್ಷಣ ಫಸ್ಟ್ ಹೋಗ್ಬಿಟ್ಟು ಆ ಹೊರ್ಗಡೆ ಅನ್ನಕ್ಕೆ ನೀರಿಟ್ಟಿದ್ದೀನಿ, ಅದನ್ನ ತೋರಿಸ್ತೀನಿ ಆಮೇಲೆ. ಹಾಗೆ ಬಿಸಿನೀರು ಅಂಡಕ್ಕೆ ಬೆಂಕಿ ಕೂಡ ಹಾಕಿದ್ದೀನಿ, ಯಾಕಂದರೆ ಅಮ್ಮ ಹೋಗಿ ಒಂದು ಹತ್ತುವರೆ ಅಷ್ಟರಲ್ಲಿ ಬಂದುಬಿಡ್ತಾರೆ. ಬಂದಾಗ ಫ್ರೆಶ್ ಆಗಬೇಕಲ್ಲ. ಮತ್ತು ಇವತ್ತೊಂದು ಮದುವೆ ಇದೆ ಅಂತ ಹೇಳ್ತಿದ್ರು, ಮೇ ಬಿ ಅವ್ರು ಹೋದರೂ ಹೋಗ್ಬೋದೇನೋ, ಹಾಗಾಗಿ ಒಲೆಗೆ ಬೆಂಕಿ ಹಾಕಿದ್ದೀನಿ. ಮತ್ತು ಈಗ ಬ್ರೇಕ್ಫಾಸ್ಟಿಗೆ ಏನು ಮಾಡಬೇಕಂತಲೇ ನನಗೆ ಗೊತ್ತಾಗ್ತಿಲ್ಲ. ರೈಸ್ ಐಟಮ್ ಬಿಟ್ಟರೆ ಬೇರೆ ಏನೂ ಮಾಡೋಕ್ಕೆ ನನಗೆ ಗೊತ್ತಿಲ್ಲ. ಅದಕ್ಕೆ ಇವಾಗ ನೋಡ್ತಾಯಿದ್ದೀನಿ, ದೋಸೆದು ಹಿಟ್ಟು ನೆನ್ನೆ ಸ್ವಲ್ಪ ಇದೆ, ಹಾಗಾಗಿ ಒಂದು ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡಿದ್ದೀನಿ. ಈ ರವೆ ಅಕ್ಕಿ ಹಿಟ್ಟು ಹಾಕಿ ಚೆಂದ ರುಬ್ಬಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಮೆಣಸಿನ್ಕಾಯಿ ಕಟ್ ಮಾಡಿ ಅದೊಂಥರ ದೋಸೆ. ಅದು ಅವಲಕ್ಕಿ ಬೇಕು, ಬಟ್ ಅವಲಕ್ಕಿ ಇಲ್ಲ. ಅದಕ್ಕೆ ಯೋಚನೆ ಮಾಡ್ತಿದ್ದೀನಿ ಏನು ಮಾಡಲಿ, ಅದೇ ಮಾಡಲಾ ದೋಸೆ, ಅವಲಕ್ಕಿ ಲೆಸ್ ಮಾಡಿ ಬರೀ ರವೆ ಮತ್ತು ಅಕ್ಕಿ ಹಿಟ್ಟು ಹಾಕಿ ರುಬ್ಬಿಟ್ಟು ಒಯ್ಲಾ ಅಂತ ನೋಡ್ತಾಯಿದ್ದೀನಿ. ಗೊತ್ತಿಲ್ಲ ಇವಾಗ ಸದ್ಯಕ್ಕೆ. ನೂಕೋಲು ನೂಕೋಲು ಬಾಳೆಕಾಯಿ, ಕ್ಯಾರೆಟ್ ಆ ಥರ ತರಕಾರಿ ಇಟ್ಕೊಂಡಿದ್ದೀನಿ. ಈಗ ಬೇಗ ಬೇಗ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಕೈ ತುಂಬ ನೋವ್ತಾ ಉಂಟು, ಎಂತ ಮಾಡೋದಂತ ಗೊತ್ತಾಗ್ತಿಲ್ಲ. ಬಟ್ ಆ್ಯಕ್ಚುಲಿ ನನಗಿನ್ನೂ ಆ ಟೆಂಪಲ್ ಹೋಗಿದ್ದು ಮರೆಯೋಕ್ಕೆ ಆಗ್ತಿಲ್ಲ ಗೈಸ್, ನಿಜವಾಗ್ಲೂ. ಯಾರ್ಯಾರು ಅದು ಲಾಸ್ಟ್ ಇದ್ರದ್ದು ಲಾಸ್ಟ್ ಲಾ ಅದರಿಂದ ಲಾಸ್ಟ್ ವ್ಲಾಗ್ ನೋಡಿಲ್ಲ, ನಾನು ಟೆಂಪಲಿಗೆ ಹೋಗೋದು, ನೀವು ಹೋಗಿ ನೋಡಿ. ಅದು ನಿಮಗೇನು ಅನಿಸುತ್ತೆ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆ್ಯಕ್ಚುಲಿ ನನಗಂತೂ ನಿಜವಾಗ್ಲೂ ಅದು ಮಿರಕಲ್ಲೇ ಅಂತಲೇ ಫೀಲ್ ಆಗ್ತಾ ಇರೋದು.
ಬಟ್ ಖುಷಿ ಆಯಿತು. ಅದು ನಿಜಾನ ಸುಳ್ಳ ನನಗೆ ಗೊತ್ತಿಲ್ಲ, ಬಟ್ ಖುಷಿ ಆಯಿತು. ಅದು ಕರೆಕ್ಟ್ ಮಿರಕಲ್ ಅನ್ನೋಕ್ಕೆ ನಾನು ಯಾಕೆ ಮಿರಕಲ್ ಅಂತ ಹೇಳ್ತಾ ಇದ್ದೀನಿ ಗೊತ್ತಾ? ನಾನು ಅಶ್ ಎಷ್ಟೋ ತನಕ ನಾನು ಅಲ್ಲಿ ಟೆಂಪಲಲ್ಲಿ ಕ್ಯಾಮ್ರಾ ಆನಲ್ಲಿ ಇಟ್ಟಿದ್ದೆ ಅಂದರೆ ತುಂಬ ಹೊತ್ತು ಆನಲ್ಲಿ ಇಟ್ಟಿದ್ದೆ. ನೀವು ಅದನ್ನ ಅಬ್ಸರ್ವ್ ಮಾಡೋದು, ಎಷ್ಟೊತ್ತು ಆನಲ್ಲಿ ಇಟ್ಬಿಟ್ಟು ನಾನು ಸೈಡ್ ಹೋಗ್ಬಿಟ್ಟು ಅಗರಬತ್ತಿ ಕಚ್ಚಿಸ್ಕೊಳಕ್ಕೆ ಅಲ್ಲಿ ದೂರ ಹೋಗಿದ್ದೆ ಸ್ವಲ್ಪ. ನಾನು ಅದ್ರಲ್ಲಿ ವೀಡಿಯೋಲ್ಲಿ ತೋರಿಸಿದ್ದೀನಿ ಎಷ್ಟು ದೂರ ಹೋಗಿದ್ದೀನಿ ಅಂತ. ಅದು ದೂರ ಹೋಗಿ ಬರೋ ತನಕನೂ ಕ್ಯಾಮ್ರಾ ನೀಟಾಗೇ ಇದೆ. ಅಂದರೆ ನಾನು ಕರೆಕ್ಟ್ ಪ್ಲೇಸ್ಮೆಂಟ್ ಮಾಡಿದ್ದೀನಿ, ಅದು ಅಲ್ಲಾಡೋಕ್ಕೆ ಆಗೋದು ಚಾನ್ಸೇ ಇಲ್ಲ ನನಗೆ. ಆ ಟೆಂಪಲ್ಗೆ ಹೋಗೋರಿಗೆ ಗೊತ್ತು, ಅಲ್ಲಿ ಬಸವ ಕೂರಿಸಿದಲ್ಲ, ಬಸವನ ಕೆಳಗಡೆ ಹಿಂಗೇನೆ ಫ್ಲ್ಯಾಟಾಗಿ ಹಿಂಗೆ ಗೋಡೆ ಥರ ಇದೆ, ಬಸವ ಕೂರಿಸಿರೋದಕ್ಕೆ ಒಂದು ಸಪೋರ್ಟಾಗಿ ಅದ್ರ ಮೇಲೆ ಇಟ್ಟಿರೋದು. ಅದು ಹೇಗೆ ಕ್ಯಾಮ್ರಾ ಟರ್ನ್ ಆಯಿತು, ಹೇಗೆ ಟರ್ನ್ ಆಗಿರ್ಬೋದು ಅಲ್ವಾ? ಮಿರಕಲ್ ತಾನೇ. ನನಗಿನ್ನೂ ನಂಬೋಕೆ ಆಗ್ತಿಲ್ಲ. ನಾನು ಅದೊಂದು ಮೂರ್ನಾಲ್ಕು ಸತಿ ನೋಡಿದ್ದೀನಿ ವೀಡಿಯೋ. ಅದು ನನಗಂತೂ ಸಡನ್ನಾಗಲ್ಲ, ಟೆಂಪಲಲ್ಲಿ ಯಾರೂ ಇಲ್ಲ, ಹಿಂಗೆ ಸಡನ್ ಆದರೆ ಏ ಹಿಂಗೆ ಆಗಬೇಡ. ಅಯ್ಯೋ ಎಷ್ಟು ಖುಷಿ ಆಯ್ತು ಗೊತ್ತಾ ನನಗಂತೂ, ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಆಯಿತು. ಕೈ ನೋವು ಇರೋದ್ರಿಂದ ಕೆಲಸ ಇವತ್ತು ತುಂಬ ಸ್ಲೋ. Shreeyanshಿಗೆ ಅಂಗನವಾಡಿ ಕರ್ಕೊಂಡು ಹೋಗಬೇಕು. ಯಪ್ಪ ದೇವ, ನಾನು ಏನು ಮಾಡಲಿ ನನಗೆ ಗೊತ್ತಾಗ್ತಿಲ್ಲ. ಆದಷ್ಟು ಬೇಗ ಬೇಗ ಮಾಡಿ ಮುಗಿಸ್ಬೇಕು. ಕೆಲಸ ಮುಗಿಸಿದ್ರೆ ಸ್ವಲ್ಪ ಓದ್ಬೋದು ಗೈಸ್. ಕೆಲಸ ಆಗಿಲ್ಲ ಅಂದರೆ ಆಗಿಲ್ಲಲ್ಲ ಆಗಿಲ್ಲಲ್ಲ ಅನಿಸುತ್ತೆ. ಮತ್ತು ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ Shreeyanshಿಗೆ ಕರ್ಕೊಂಡು ಬರೋಕ್ಕೆ ಬೇಗ ಟೈಮ್ ಕೂಡ ಆಗುತ್ತೆ. ಹೆಂಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಆ ಥರ ಎಲ್ಲ ಆಗುತ್ತೆ. ಒಂದು ನಿಮಿಷ ಗೈಸ್. ಓಕೆ, ಆಲ್ಮೋಸ್ಟ್ ತರಕಾರಿಗಳನ್ನೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಇದೊಂದು ಎಕ್ಸ್ಟ್ರಾ ಕಟ್ ಮಾಡ್ತಾ ಇರೋದು ಆಲೂಗೆಡ್ಡೆ ಬದಲು ಇದು ಇದು ಗೆಣಸು ಥರ, ಒಂಥರ ಗೆಣಸು ಆಯಿತಾ, ಮರಗೆಣಸೆಲ್ಲ ಇರುತ್ತಲ್ಲ ಆ ಥರನೇ ಇದೊಂದು ಗೆಣಸು. ಇದೆಲ್ಲ ನಾನು ಶಾರ್ಟ್ಸು ಬ್ಲಾಗ್ ಎಲ್ಲ ಮಾಡಿದ್ದೀನಿ, ನೀವು ನೋಡಿರ್ಬೋದು. ಇದನ್ನು ಬೇಯಿಸ್ಬಿಟ್ಟು ಕಾಂದ, ಜೀರಿಗೆ, ಮೆಣಸಿನ್ಕಾಯಿ, ಕೊಬ್ಬರಿ ಎಣ್ಣೆ, ಉಪ್ಪು ಎಲ್ಲ ಹಾಕಿ ಜಜ್ಜಿಬಿಟ್ಟು ಅದರಲ್ಲಿ ಹಂಗೆ ಡಿಪ್ ಮಾಡಿ ತಿಂದಿರೋದೆಲ್ಲ ವ್ಲಾಗ್ಸ್ ಎಲ್ಲ ಮಾಡಿದ್ದೀನಿ ನಾನು. ನೀವು ಇನ್ನೂ ನೋಡಿಲ್ಲ ಅಂದರೆ ಅದು ಕೂಡ ನೋಡ್ಬೋದು, ಶಾರ್ಟ್ಸು ಮಾಡಿ ಹಾಕಿದ್ದೀನಿ. ಅದು ಇದು ಆ್ಯಕ್ಚುಲಿ ಸಾಂಬಾರಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಅದಕ್ಕೆ ಇದನ್ನೇ ಹಾಕಿ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ನಾನು ವೆಜಿಟೇಬಲ್ಸ್ ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಏನಿಲ್ಲ, ಯಾವ ಸಿಗುತ್ತೆ ಎಲ್ಲ ಹಾಕಿ ಸಾಂಬಾರು ಮಾಡಿಬಿಡ್ತೀನಿ. ಆದರೆ ಮನೇಲಿ ತಿನ್ನಲ್ಲ ಅಷ್ಟೆ, ವೆಜಿಟೇಬಲ್ಸ್ ತಿನ್ನೋದಿಲ್ಲ. ಇಲ್ಲಿ ಯಾರೂ ಅಷ್ಟು ವೆಜಿಟೇಬಲ್ಸ್ ತಿನ್ನೋರೇ ಇಲ್ಲ. ನಾನಂತೂ ಫಸ್ಟೇ ತಿನ್ನಲ್ಲ, ನಾನು ಅಮ್ಮ ಅಂತೂ ಮುಟ್ಟೋದಿಲ್ಲ. Shreeyanshಿಗೆ ಒಂದೊಂದು ಸತಿ ಅವನದು ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಸತಿ ಅವನೇ ಕೇಳಿ ತಿಂತಾನೆ, ಒಂದೊಂದು ಸತಿ ಹಾಕ್ಕೊಟ್ರು ತಿನ್ನೋದಿಲ್ಲ ಆ ಥರ. ಮಿತ್ತುನು ಪ್ರಮೋದವರೆಲ್ಲ ಅಷ್ಟಿಗೆ ಅಷ್ಟೇ. ಮಿತ್ತುನು ವೆಜಿಟೇಬಲ್ಸ್ ಜಾಸ್ತಿ ತಿನ್ನೋಕ್ಕೆ ಪ್ರಿಫರ್ ಮಾಡ್ತಾನೆ. ಅವ್ನು ನಾನ್ ವೆಜ್ಗಿಂತ ಚಿಕನ್, ನಾನ್ ವೆಜ್ಗಿಂತ ವೆಜಿಟೇಬಲ್ ಇಷ್ಟ. ಪ್ರಮೋದ್ ಅವ್ರಿಗೆ ಏನು ಇಷ್ಟ ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ, ಯಾಕಂದರೆ ಅವ್ರು ಏನೂ ತಿನ್ನೋದೇ ಇಲ್ಲ. ಹಾಗೆ ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಬಾಕಿ ಇದೆ. ನಾನು ನಿನ್ನೆ ಏನೇನು ಮಾಡಿದೆ ಎಲ್ಲ ಕಸ ಗುಡಿಸ್ಬೇಕು ಹೊರ್ಗಡೆ. ನನಗಿವಾಗ ಕೈ ನೋವ್ತಾ ಇರೋದಕ್ಕೆ ಏನೂ ಮಾಡೋಕ್ಕೆ ಆಗ್ತಾಯಿಲ್ಲ. ಸುಮ್ಮನೆ ಮಲ್ಕೊಂಬಿಡೋಣ ಅನಿಸ್ತುಂಟು. ಸುಮ್ಮನೆ ಮಲ್ಕೊಳಕ್ಕೂ ಆಗೋದಿಲ್ಲ, ಯಾಕಂದರೆ ಇವ್ರಿಗೆಲ್ಲರಿಗೂ ಟಿಫನ್ ಮಾಡಿ ಅವ್ರಿಗೆ ಮಾರ್ನಿಂಗ್ ತಿನ್ನೋಕ್ಕೆ ಆಫ್ಟರ್ನೂನಿಗೆಲ್ಲ ಮಾಡಿ ಕೊಟ್ಟು ಕಳಿಸ್ಬೇಕಲ್ಲ. ಯಪ್ಪ, ಕೈ ಸಿಕ್ಕಾಪಟ್ಟೆ ನೋವ್ತಾ ಉಂಟು, ಮಾಡೋಕ್ಕೆ ಆಗ್ತಾಯಿಲ್ಲ ಗೈಸ್. ನಿನ್ನೆ ನಾನು ಸುಮ್ಮನೆ ಕೂತಿದ್ರೆ ಸ್ವಲ್ಪ ಅದು ಕ್ಯೂರ್ ಆಗ್ತಾಯಿತ್ತು ಅನಿಸುತ್ತೆ. ಬೇಕು ಬೇಕಂತಲೇ ಎಲ್ಲ ಮಾಡ್ಕೊತೀನಿ ನಾನು. ಇವಾಗ ನೋವು ತಡೆಯೋಕ್ಕಾಗ್ತಾಯಿಲ್ಲ, ಅಂದರೆ ಕೈ ಬ್ಯಾಲೆನ್ಸೇ ಸಿಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ಓಕೆ, ಸಾಂಬಾರೆಲ್ಲ ರೆಡಿ ಮಾಡಿ ಹೇಗೆ ಬಂತು ಅಂತ ಆಮೇಲೆ ತೋರಿಸ್ತೀನಿ ನಿಮ್ಗೆ. ಓಕೆ, ಇಲ್ಲಿ ನಾನು ಸಾಂಬಾರು ಮಾಡೋಕ್ಕೆ ಈರುಳ್ಳಿ, ಟೊಮೆಟೊ, ಕ್ಯಾರೋಟ್, ಬೀನ್ಸ್, ನೂಕೋಲು, ಹಾಗೆ ಬಾಳೆಕಾಯಿ ಮತ್ತು ಗೆಣಸು, ಮುಳ್ಗಾಯಿ ಇದಿಷ್ಟನ್ನು ತಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಬೇಳೆ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡಿ ಇವಾಗ ಸ್ಟೌವಲ್ಲಿ ಮೂರು ವಿಷಲ್ ಕೂಗಿಸ್ಕೊಳೋಣ. ಓಕೆ ಓಕೆ ಇವಾಗ ಕುಕ್ಕರಲ್ಲಿ ಏನು ವೆಜಿಟೇಬಲ್ಸ್ ಇಟ್ಕೊಂಡಿದ್ದೆ ಅದು ಆಲ್ಮೋಸ್ಟ್ ತ್ರೀ ವಿಷಲ್ ಆಯಿತು, ಹಾಗಾಗಿ ಆಫ್ ಮಾಡಿಟ್ಟಿದ್ದೀನಿ. ಅದು ವಿಷಲ್ ಆಗೋಷ್ಟರಲ್ಲಿ ನಾನು ಸಾಂಬಾರಿಗೆ ಏನು ಮಸಾಲೆ ರುಬ್ಕೊಳಕ್ಕೆ ಐಟಮ್ಸ್ ಬೇಕು ಅದೆಲ್ಲ ತೆಂಗಿನಕಾಯಿ, ಈರುಳ್ಳಿ ಆ ಥರದ್ದೆಲ್ಲ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಪ್ರೋಸೆಸ್ ಏನೇನು ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ಓಕೆ, ಮಾಡೋ ಚೆನ್ನಾಗಿರುತ್ತೆ, ತಿನ್ಬೋದು. ನಿಮಗೆ ಯಾರಿಗಾದರೂ ನ ಬೇರೆ ಸ್ಪೆಷಲ್ಲಾಗಿ ಸಾರು ಮಾಡಬೇಕಂದ್ರೆ ನಂದು ಈ ಸಾರನ್ನ ಟ್ರೈ ಮಾಡ್ಕೊಳ್ಳಿ. ಈಗ ಸ್ಟಾರ್ಟ್ ಮಾಡೋಣ ಅಲ್ಲ. ಫಸ್ಟ್ ಇವಾಗ ನಾನು ಬಾಣಲಿ ಇಟ್ಕೊಂಡಿದ್ದೀನಿ ಇಲ್ಲಿ. ಇದು ನಾನು ಮಸಾಲೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೊತೀನಿ, ತೋರಿಸ್ತಾ ಹೋಗ್ತೀನಿ. ಓಕೆ ಗೈಸ್, ಇಲ್ಲಿ ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಪ್ಲೇಟಲ್ಲಿ ಅಕ್ಕಿ ಅಕ್ಕಿ ಮತ್ತು ಬೇಳೆ ಮತ್ತು ಉದ್ದಿನ ಬೇಳೆ ಇದಿಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನ ಇದಕ್ಕೆ ಹಾಕೋಣ. ಓಕೆ, ಕಾದ್ಬಿಟ್ಟಿದೆ ಎಣ್ಣೆ ತುಂಬ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ತೆಂಗಿನಕಾಯಿ ಮತ್ತು ಸ್ವಲ್ಪ ಜೀರಿಗೆ, ಹುಣಸೆಹಣ್ಣು ತೊಗೊಂಡಿದ್ದೀನಿ, ಇದು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೀವು ನೋಡ್ತಾ ಇರ್ಬೋದು ತೆಂಗಿನಕಾಯಿ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿ ಫೈವ್ ಮಿನಿಟ್ಸ್ ಫ್ರೈ ಆದಮೇಲೆ ಇವಾಗ ಖಾರ ಪುಡಿ, ಧನಿಯಾ ಪೌಡರ್, ರಸಂ ಪೌಡರ್ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪೌಡರ್ ಇಲ್ಲ ಅಂತ ನೀವು ಸಾಂಬಾರು ಪೌಡರ್ ಇದ್ದರೆ ಸಾಂಬಾರು ಪೌಡರೇ ಹಾಕ್ಕೊಳ್ಳಿ. ಇವಾಗ ಮತ್ತೆ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಮಸಾಲೆ ಏನಿದೆ ಅದನ್ನ ರುಬ್ಕೊಂಡೆ, ಇವಾಗ ಫೈನ್ ಪೇಸ್ಟ್ ಆಗಿದೆ. ಇವಾಗ ಇಲ್ಲಿ ಸಾರು ಹಾಗೆ ಕುಕ್ಕರ್ ಓಪನ್ ಮಾಡಿ ಸ್ವಲ್ಪ ಕುದಿಯೋಕೆ ಇಟ್ಟಿದ್ದೆ, ಉಪ್ಪು ಹಾಕಿಬಿಟ್ಟು ಇವಾಗ ಈ ಮಸಾಲೆನ ಅದಕ್ಕೆ ಹಾಕೋಣ. ಇವಾಗ ಲೈಟಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ ಫ್ಲೇವರಿಗೆ, ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಆಪ್ಷನಲ್ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದು ಹಾಕಿ ಇವಾಗ ಚೆನ್ನಾಗಿ ಕುದೀಲಿ. ನೆಕ್ಸ್ಟ್ ಏನು ಮಾಡಬೇಕಂತ ಹೇಳ್ತೀನಿ. ಸಾಂಬಾರು ಆಗಿದೆ, ಇವಾಗ ಇಳಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಕೊಡೋಣ ಅಂತ ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಪ್ಯಾ ಇದಕ್ಕೆ. ಈಗ ಸಾಸಿವೆ ಸಾಸಿವೆ ಸಿಡಿಲಿ, ಸಾಸಿವೆ ಸಿಡ್ದಿದೆ. ಇವಾಗ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಬ್ರೌನಿಷ್ ಕಲರ್ ಆಗಲಿ. ಇವಾಗ ಕರಿಬೇವಿನ ಸೊಪ್ಪು. ಓಕೆ, ಫೈನಲಿ ಒಗ್ಗರಣೆ ರೆಡಿ ಇದೆ. ಇವಾಗ ಇದನ್ನ ಈ ಸಾಂಬಾರಿಗೆ ಹಾಕೋಣ. ಸಾಂಬಾರು ರೆಡಿ. ಇದು ಹೀಗೆ ನಾನು ಯಾವಾಗ್ಲೂ ಸಾಂಬಾರು ಮಾಡೋದು. ಒಂದೊಂದು ಸತಿ ಕಾಯಿನೆಲ್ಲ ಈಗೇನು ಫ್ರೈ ಮಾಡ್ಕೊಂಡು ಆ ಥರ ಮಾಡ್ಕೊಳಲ್ಲ, ಡೈರೆಕ್ಟ್ ಜಾರಿಗೆ ಹಾಕ್ಕೊಂಡು ರುಬ್ಬಿ ಮಸಾಲೆ ಹಾಕ್ಕೊತೀನಿ. ಇವತ್ತು ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಫ್ರೈ ಮಾಡಾಕಿದ್ದೀನಿ ಅಷ್ಟೇ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಹಾಂ ಹಾಂ അവിടെ കുറച്ച് നേരം നിന്നിട്ട് വരാം. ಇವತ್ತು ಸ್ವಲ್ಪ ಬೇಗನೆ ನಾನು ಮಿಥುನ್ Shreeyanshನ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದ್ವಿ. ನಮ್ಮ ಲಕ್ಕಿಗೆ ಇವತ್ತು ಸಹ ಅಲ್ಲಿ ಮ್ಯಾಮ್ ಲಾಕ್ ಬೇಗ ತೆಗ್ದಿದ್ರಿಂದ ಬೇಗ ಬಿಟ್ಟು ಈಗ ಮನೆಗೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಬಟ್ಟೆ ಇದೆ ಗೈಸ್. ಎರಡು ಬಕೆಟ್, ದೊಡ್ಡ ಬಕೆಟಲ್ಲಿ ಕಾಣ್ತಿದೆ ನೋಡಿ, ಎರಡು ದೊಡ್ಡ ಬಕೆಟ್, ಇದೊಂದು ಅದೊಂದು, ಎರಡು ಬಕೆಟ್ ಫುಲ್ ಬಟ್ಟೆ ಇದೆ. ತೊಳಿಬೇಕು, ಕೈ ಸಿಕ್ಕಾಪಟ್ಟೆ ನೋವು, ತಡಿಯೋಕ್ಕಾಗ್ತಿಲ್ಲ. ಪ್ರಮೋದವ್ರು ಹೇಳ್ತಾ ಇದ್ದಾರೆ ವಾಶ್ ಮಾಡಬೇಡ ಬಿಡು, ಮತ್ತೆ ನೋಡಿದ್ರೆ ಆಯ್ತಂತ. ನಾನು ಸರ್ಫ್ ಹಾಕಿಟ್ಟಿದ್ದೀನಿ, ಅದಿಟ್ಟರೆ ಹಂಗೆ ಸ್ಮೆಲ್ ಬರುತ್ತೆ, ಹಾಗಾಗಿ ವಾಶ್ ಮಾಡೋಣ ಅಂತ. ಈಗ ಆಲ್ರೆಡಿ ಒಳಗಿನ ಕೆಲಸ ಆಲ್ಮೋಸ್ಟ್ ಮುಗಿಸಿದ್ದೀನಿ. ಇದೊಂದು ಕಸ, ಇದು ಬಟ್ಟೆ ತೊಳೆದ್ಬಿಟ್ರೆ ಕೆಲಸ ಮುಗಿಯುತ್ತೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಓದ್ಕೊಳಕ್ಕೆ ಕೂತ್ಕೊಳ್ಬೇಕು. ಈಗ ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ಬಟ್ಟೆ ಎಲ್ಲ ತೊಳೆದಿದ್ದಾಯಿತು ಫೈನಲಿ. ಇನ್ನು ಅಂಗಳ ಗುಡ್ಸೋಕ್ಕಿದೆ. ಇನ್ನು ಅಂಗಳ ಎಲ್ಲ ಗುಡಿಸಿದ್ರೆ ಕೆಲಸ ಎಲ್ಲ ಮುಗೀತು. ಇನ್ನು ಓದೋಕ್ಕೆ ಕೂತ್ಕೊಳ್ಬೇಕು. ಕೈ ನಿಜವಾಗ್ಲೂ ಆಗ್ತಾಯಿಲ್ಲ, ಇನ್ನು ಬಲನೇ ಇಲ್ಲ ಥರ ಆಗ್ತಾ ಉಂಟು. ಇಲ್ಲಿಂದನೂ ಸಿಕ್ಕಾಪಟ್ಟೆ ಪೇನ್ ಆಗ್ತಾಯಿದೆ ಯಪ್ಪ, ನಂಗೆ ಆಗ್ತಾಯಿಲ್ಲ. ಬೇಗ ಕೆಲಸ ಮಾಡಿ ಮುಗ್ಸೋಣ.
ಕೆಲಸ ಎಲ್ಲ ಮುಗೀತು, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಇವತ್ತು ಬ್ರೇಕ್ಫಾಸ್ಟ್ ಬಂದು ದೋಸೆ. ನಾನು ನಿನ್ನೆ ನೈಟಿಂದ ಎಗ್ ಬಿರಿಯಾನಿ ಇತ್ತು, ಅದೇ ತಿನ್ನೋಣ ಅಂತ ಹೋಗ್ತಾಯಿದ್ದೀನಿ. ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಕ್ಲಾಸ್ ಮುಗೀತು. ಮುಗ್ದು ಸ್ವಲ್ಪ ಹೊತ್ತೆಲ್ಲ ರಿವಿಷನ್ ಮಾಡಿಕೊಂಡೆ. ಮಾಡಿ ಇವಾಗ ಊಟ ಜಸ್ಟ್ ಇವಾಗ ಅಷ್ಟೇ ಊಟ ಮುಗಿಸ್ಕೊಂಡೆ. ಊಟಕ್ಕೆ ಅನ್ನ ಸಾಂಬಾರು ಹಾಗೆ ಒಣಗಿದ ಮೀನು ಫ್ರೈ ಮಾಡ್ಕೊಂಡಿದ್ದು ಮಧ್ಯಾಹ್ನಕ್ಕೆ ಅದು. ಇವಾಗ ಶ್ರೇಯಾಂಶ್ನ ಕರ್ಕೊಂಬರೋಣ ಅಂತ ಹೊರಟಿದ್ದೀನಿ. ಇವತ್ತು ಸ್ವಲ್ಪ ನೆರಳಿದೆ, ಆದರೂ ಅಂಬ್ರೆಲಾ ಇಟ್ಕೊಂಡು ಹೋಗ್ತಾಯಿದ್ದೀನಿ. ಯಾಕಂದರೆ ಎಲ್ಲರೂ ರೋಡಲ್ಲಿ ಬೈತಾಯಿದ್ರು, ಛತ್ರಿ ಇಟ್ಕೊಂಡು ಹೋಗಮ್ಮ, ಛತ್ರಿ ಇಟ್ಕೊಂಡು ಹೋಗಮ್ಮ, ಬಿಸಿಲು ಇಷ್ಟಿದೆ ಮಗುನ ಕರ್ಕೊಂಡು ಬರಬೇಕಾದ್ರೆ ಅಂತ. ಹಾಗಾಗಿ ಮತ್ತು ಅಮ್ಮನೂ ಹೇಳಿದ್ರು ಛತ್ರಿ ತಗೊಂಡೋಗು ಅಂತ, ಅದಕ್ಕೆ ಛತ್ರಿ ತಗೊಂಡು ಹೋಗ್ತಾ ಇದ್ದೀನಿ. ಹೋಗಿ ಬೇಗ ಶ್ರೇಯಾಂಶ್ನ ಕರ್ಕೊಂಬರೋಣ ಬನ್ನಿ. ನಮ್ಮ Shreeyansh ಮಲ್ಕೊಂಡಿದ್ದ ಆಯಿತಾ, ಅಲ್ಲಿ ಹಾಸಿಗೆಲೆಲ್ಲ ಸುಸು ಮಾಡಿಟ್ಟಿದ್ದಾನಂತೆ ಪಾಪ. ಇವಾಗ ಅವ್ರಿಗೊಂದು ಕೆಲಸ ಮಾಡಿಟ್ಟು ಬಂದಿದ್ದಾನೆ ಅವನು. ಸನಿ, ಸುಸು ಯಾರು ಮಾಡಿರೋದು ಬೆಡ್ಡಲ್ಲಿ? ಅಂಗನವಾಡಿ ಶೇಮ್ ಶೇಮ್ ಆಗಬೇಕು ಶ್ರೇಯಾಂಶಿಗೆ. ಹಾಂ, ಎಲ್ಲ ಮಕ್ಕಳು ಮಲ್ಗೋದಲ್ಲ ಅಲ್ಲಿ. നിങ്ങൾ സോറി ചോദിച്ച അവിടെ മാമിൻ്റെ അടുത്ത് വെറുതെ വച്ചിട്ട് വരുമല്ലേ? ಹಾಂ, വരണ്ട. ಗಾಯ್, ಶ್ರೇಯಾಂಶಿಗೆ ಚಿಕನ್ ಬೇಕಂತೆ, ಹಾಗಾಗಿ ಚಿಕನ್ ತರೋಣ ಅಂತ ಸ್ಟಾಲಿಗೆ ಹೋಗ್ತಾ ಇದ್ದೀವಿ. ಇದು ಇದೆ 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 ಅದು. ಹ್ಞೂ ಹ್ಞೂ
ನಾವು ಚಿಕನ್ ತಗೊಂಡು ಹೋಗ್ತೇವೆ.
ಹ್ಞೂ ಎಲ್ಲಿಗೆ ಎಲ್ಲಿಗೆ ಹೋಗ್ತಿದ್ದೀರಾ ಚಿಕನ್ ತಗೊಂಡು? ಹಾಂ, ಅವನಿಗೆ ಕಟ್ಲೆಟ್ ಬೇಕಂತೆ, ಅದಕ್ಕೆ ಕಟ್ಲೆಟ್ ಮಾಡಿ ಸಾಸ್ ಹಾಕಿ ಕೊಡಬೇಕಂತೆ ಅವನಿಗೆಲ್ಲ ಮಗನೇ. ಅದಕ್ಕೆ ಚಿಕನ್ ಇವಾಗ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಕಟ್ಲೆಟಿಗೆ ಬೇಕಿರೋ ಐಟಮ್ಸ್ ಏನೂ ಇಲ್ಲ, ಹಾಗಾಗಿ ಪ್ರಮೋದರಥ ಹೇಳಿದ್ದೀನಿ ತಗೊಂಡು ಬರಲಿಕ್ಕೆ.
ನೋಡಿ, ನಾನು
ಇಲ್ಲಿ ನೋಡಿ, ಇವನೇ ತರ್ತಾನಂತೆ ಚಿಕನ್. ಹಾಯ್ ಹಾಯ್ ಮಾಡಿ. ದೊಡ್ಡ ಮನುಷ್ಯ ಇವನು. എന്ത് ಜೋರಾಯ್ತು ಬರ ಕೇಕನಿಲ್ಲ. ಹ್ಞೂ
രണ്ടുപേരും സൈഡിൽ നിർത്തണേ.
ಹಾಂ ಹಾಂ ಸರಿಮಾ.
ಅವರೆಲ್ಲ ಬಂದು
ಹ್ಞೂ ನಡ್ಕೆ ನಡ್ದ್ನಿಟ್ಟು ಬರ್ರಿ, ಗಾಡಿ ಬರುತ್ತೆ ಸೈಡಲ್ಲಿ ನಡಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ದಾನೆ ಅವನೇ. ಈಗ ಫುಲ್ಲು ಖುಷಿಯಾಗಿರೋದು ಚಿಕನ್ ತಗೊಂಡಿರೋದಕ್ಕೆ. ಸನ್ನಿ ಹ್ಯಾಪಿನಾ? ಇಲ್ಲಿ ನೋಡಿ, ಹ್ಯಾಪಿನಾ? ಎಷ್ಟು ಹ್ಯಾಪಿ, ಎಷ್ಟು ಹ್ಯಾಪಿ ಆಗಿದ್ದೀರಾ? ಅಷ್ಟು ತ್ರೀಯೇ ತ್ರೀ ಅಂತ ಫೈವ್ ತೋರಿಸ್ತಿದ್ದೀರಾ? ತ್ರೀ ಎಷ್ಟು ತೋರಿಸಿ ಕೈಯಲ್ಲಿ? ತ್ರೀ. ಹಾಂ, ವೆರಿ ಗುಡ್. ನಡೀರಿ, ಫಾಸ್ಟ್ ಫಾಸ್ಟ್ ನಡೀರಿ. ಸೈಡ್ ನಡ್ಕ, ಸೈಡ್ ನಡ್ಕ. ಹಾಂ, എന്ത് വലുതായ പിന്നെ?
വലുതായ പിന്നെ ദിവ്യ പേടിക്കണ്ട.
ಹಾಂ, എന്തിന്?
അത് അത് കുഞ്ഞി പറയുന്നുണ്ട്.
ഏത് കുഞ്ഞി പറഞ്ഞോണ്ട്?
അത് ആ ട്രാക്ടർ.
ഇത് ട്രാക്ടറിൽ എന്താക്കും നിങ്ങൾ?
ഞാൻ തിരിച്ചോളാം.
ആ ಹ್ಞೂ
എനിക്ക് ഇങ്ങനെ തിരിച്ചിട്ട് വരിക.
ಹಾಂ ಹ್ಞೂ
എനിക്ക് ആ വണ്ടിനെ
ಹ್ಞೂ ಸೈಡ್ ಸೈಡ್. ಹಾಂ ಹಾಂ ಹ್ಞೂ ആരാರು പോവൂ ട്രാക്ടറിൽ?
ഇല്ല. എനിക്ക് ദിവ്യನು പിന്നെ
ಹ್ಞೂ ಹ್ಞೂ ಹಾಂ
ಎಲ್ಲರೂ പോನೆ.
ദിവ്യ പിന്നെ ആര്?
പിന്നെ കുഞ്ഞു വന്നു, അച്ഛൻ വന്നു, എല്ലാരും.
ಹ್ಞೂ ಹ್ಞೂ ಎಲ್ಲರನ್ನೂ ಕೂಟಿಟ್ಟು പോവോ?
ആ
ವಾ, ಓಕೆ.
അച്ഛനെ തൈകന് പിന്നെ ಎಲ್ಲ നായിനെ കൂട്ടിട്ടില്ല.
ಹ್ಞೂ ನಾಯಿನೆಲ್ಲರನ್ನೂ ಕೂಟಿಟ್ಟು പോവോ? ಓ ಸರಿಮ್ಮ.
നായി ചാടി പോകും.
ಹ್ಞೂ ಹ್ಞೂ എന്തത്?
അപ്പൊ ഞാൻ കെട്ടില്ല. അത് ആറുമാക്കിയ
എന്തുമാ അത്?
ആടി.
ആടാ?
ആ
എത്രയുണ്ട് ആടത്?
വൺ
ಹ್ಞೂ
ടു അത് അമ്പ.
ಹ್ಞೂ ಹ್ಞೂ ಹ್ಞೂ
വൺ ടു ത്രീ ഫോർ എൻ്റെ അടുത്ത് ആടുണ്ട്.
ಹ್ಞೂ ಸೈಡ್ ಸೈಡ್ ಸೈಡ್.
അമ്പൻ്റെ അടുത്ത് അമ്പൻ്റെ അടുത്ത്.
ಹಾಂ, ಕಟ್ಲೆಟ್ ಮಾಡೋಕ್ಕೆ ಬ್ರೆಡ್ ಬೇಕಾಗಿತ್ತು, ಹಾಗಾಗಿ ಬ್ರೆಡ್ ಇಸ್ಕೊಂಡಿದ್ದೀನಿ. ಶ್ರೇಯಾಂಶಿಗೆ ಅಚ್ಚ ಸಮೋಸ ಕೊಟ್ಟು ಕಳಿಸಿದ್ದಾರೆ, ಅವನಿಗೆ ಮಾತ್ರ ಅಲ್ಲ ನಮಗೂ ಸಹ. ಅದನ್ನ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಗಾಯ್ಸ್, ಇವಾಗಷ್ಟೇ ಶ್ರೇಯಾಂಶ್ನ ಅಂಗನವಾಡಿಯಿಂದ ಕರ್ಕೊಂಡು ಬಂದೆ. ಅವನಿಗೆ ತುಂಬ ಕೆಮ್ಮಾಗ್ಬಿಟ್ಟಿದೆ, ಹಾಗಾಗಿ ನಾನು ಅವತ್ತೊಂದು ಮೆಡಿಸನ್ ತೋರಿಸಿದ್ನಲ್ಲ, ಈರುಳ್ಳಿ, ಬೆಲ್ಲ ಮತ್ತು ಕಾಳು ಮೆಣಸು ಸ್ವಲ್ಪ ಶುಂಠಿ ಹಾಕಿ ಜಜ್ಜಿಬಿಟ್ಟು ಅದು ರಸನ ಕೊಡೋದು. ಅದನ್ನ ಇವಾಗ ಅಮ್ಮ ಮಾಡಿಕೊಟ್ರು, ಕುಡ್ದಿದ್ದಾನೆ ಇವಾಗ. ಮತ್ತು ಬರ್ಬೇಕಾದ್ರೆ ಚಿಕನ್ ತಗೊಂಡು ಬಂದಲ್ಲ, ಅದರಲ್ಲಿ ಇವಾಗ ನಮ್ಮ ಸಿರ್ವಾಸಮ್ಮ ಮಾಡ್ತಾಯಿದ್ದು ಒಂದು ಒಂದು ಗ ಗಸಿ ಥರ, ಅದನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ನನ್ನ ವ್ಲಾಗಲ್ಲಿದೆ. ನಮ್ಮ ಅಜ್ಜಿ ಜೊತೆ ಸ್ಪೂನ್ ಇಟ್ಕೊಂಡು ಹಿಂಗೆ ನಿಂತಿದ್ದೀನಿ ನೋಡಿ, ಅದನ್ನ ರೆಸಿಪಿ ಇವಾಗ ಮಾಡ್ತಾಯಿದ್ದೀನಿ. ಓಕೆ, ಇಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಐಟಮ್ ಏನೂ ಇಲ್ಲ. ಈ ಹಳ್ಳಿ ಮನೇಲಿ ಹೇಗೆ ಮನೇಲಿರೋದು ಇಂಗ್ರೀಡಿಯೆಂಟೇ ಇಟ್ಕೊಂಡು ಮಾಡ್ತಾರೆ ಹಾಗೆ ಮಾಡ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಚಿಕನ್ ಎತ್ತಿಟ್ಟಿದ್ದೀನಿ ಕಟ್ಲೆಟ್ ಮಾಡೋಕ್ಕೆ ಅಂತ. ಯಾಕಂದರೆ Shreeyansh ಕೇಳ್ತಾ ಇದ್ದ ಕಟ್ಲೆಟ್ ಬೇಕು ಕಟ್ಲೆಟ್ ಬೇಕು ಅಂತ. ಹಾಗಾಗಿ ಇವಾಗ ಬೇಗ ಬೇಗ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಆಲ್ರೆಡಿ ಇವಾಗಲೇ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ಸುಮ್ಮನೆ ಕುತ್ಕೊಳ್ಬೋದು. ಇವಾಗ ರಾತ್ರಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಉದಾಸೀನ ಅನಿಸುತ್ತೆ, ಮತ್ತು ಕಟ್ಲೆಟು ಮಾಡೋದ್ರಿಂದ ಫುಲ್ ಸುಸ್ತಾಗ್ಬಿಡ್ತೀನಿ, ಎಣ್ಣೆಯಲ್ಲಿ ಫ್ರೈ ಮಾಡೋದಲ್ಲ ಹಾಗಾಗಿ. ಇವಾಗ ಕಟ್ಲೆಟ್ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಟ್ಲೆಟಿನ ಮಸಾಲ, ಹಾಗೆ ಬ್ರೆಡ್ ಕ್ರಮ್ಸ್, ಇಲ್ಲಿ ಎಗ್ ಡಿಪ್ ಮಾಡೋಕ್ಕೆ ಅಂತ ಆಯಿಲ್ ಇಟ್ಕೊಂಡಿದ್ದೀನಿ. ಇವಾಗ ಕಟ್ಲೆಟ್ ಮಾಡಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಓಕೆ ಓಕೆ ಆವಾಗಲೇ ಹೇಳ್ದಾಗೆ ಕಟ್ಲೆಟ್ ಇವಾಗ ರೆಡಿಯಾಗಿದೆ ನೋಡಿ. ಮಯನೂಸ್ ಟೊಮೆಟೊ ಕೆಚಪ್ ಹಾಕಿದ್ದೀನಿ. ಇವಾಗ ಅಲ್ಲೆಲ್ಲರಿಗೂ ಕೊಡ್ತೀನಿ ಬನ್ನಿ, ಹೆಂಗಿದೆ ಅಂತ ಟೇಸ್ಟ್ ನೋಡಿ ಹೇಳ್ತಾರೆ. ಅಮ್ಮ ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳಿ. ಟೇಸ್ಟ್ ಮಾಡಿ ಇಬ್ರು.
ಸೂಪರ್ ಸೂಪರ್.
ಅದು ಮಯನೀಸ್ ಕೆಚಪ್.
എനിക്കത് വേണ്ട.
ಹ್ಞೂ ಹ್ಞೂ ತಿಂದ್ಬಿಟ್ಟು ಹೇಳಿ ಹೆಂಗಿದೆ ಅಂತ.
ಸೂಪರ್.
ಹೆಂಗಿದೆ ಸನ್ನಿ? ಸೂಪರಾ? Thank you.
ಇವತ್ತಿನ ಕಿವಿ ಮಾತು: ಸಮಯ ಬದಲಾಗುತ್ತೆ, ಸಮಯ ಬದಲಾಗಲು ಸಮಯ ಬೇಕಾಗುತ್ತೆ. ತಾಳ್ಮೆ ಇರಲಿ, ಎಲ್ಲ ಒಳ್ಳೆಯದಾಗುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.